ಪೊಲೀಸ್ ಇಲಾಖೆ ಅಧಿಕಾರಿ ಮೇಲೆ ಕೈ ಮಾಡಬಹುದು, ಕಾಂಗ್ರೆಸ್ ಕಾಂಗ್ರೆಸ್ ಅವರು ಸಮರ್ಥನೆ ಮಾಡ್ಕೊಳಕ.
ದುರ್ದೈವ, ಯಾರು ಅವರು ಒಳ್ಳೆಯ ಒಬ್ಬ ಪೊಲೀಸ್ ಅಧಿಕಾರಿ ಅಂತ ಎಲ್ಲರೂ ಹೇಳ್ತಾರೆ. ನಾವು ನಮ್ಮ ಸಾಕಷ್ಟು ಪೊಲೀಸ್ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದೆ. ಒಬ್ಬ ಪೊಲೀಸ್ ಅಧಿಕಾರಿ ಮೇಲೆ ಸಾರ್ವಜನಿಕವಾಗಿ ಒಬ್ಬ ಮುಖ್ಯಮಂತ್ರಿಯಾಗಿ ಹಗುರಾಗಿ ಮಾತಾಡೋದು, ಏಕವಚನದಲ್ಲಿ ಮಾತಾಡೋದು, ಲೇ ಹಾಕುವುದು, ಇವೆಲ್ಲ ಒಬ್ಬ ಮುಖ್ಯಮಂತ್ರಿ ಗೌರವ ತರುವಂಥದ್ದಲ್ಲ. ಯಾವುದೇ ಹೋರಾಟ ಪ್ರತಿಭಟನೆಗಳು ಸಹಜವಾಗಿ ಪ್ರತಿಭಟನೆ ಆದಾಗ ಅದನ್ನು ಸಮಾಧಾನ ಮಾಡೋದು ಮುಖ್ಯಮಂತ್ರಿಗಳ ಕೆಲಸ. ಪೊಲೀಸರಿಗೆ ಏನು ಗುರ್ತಿರ್ತತ್ರಿ, ಯಾರು ಪ್ರತಿಭಟನೆ ಮಾಡೋರು ಅದಾರ, ಯಾರು ಕಾರ್ಯಕ್ರಮಕ್ಕೆ ಬಂದಾರ, ಯಾರು ಇಲ್ಲಿ ಕೂಗೋರು ಅದಾರ ಅಂತ ಅವ್ರಿಗೇನು ಗುರ್ತಿರೋದಿಲ್ಲ. ಕಾಮನ್ ಆಗಿ ಅವರು ಮುಖ್ಯಮಂತ್ರಿಗಳ ಸಮೀಪ ಬರಲಾರ್ದಾಗೆ ರಕ್ಷಣೆ ಕೊಡುವಂಥದ್ದು ಮಾಡಿರ್ತಾರೆ. ಸರಿಯಾದ ಸಮರ್ಪಕವಾಗಿ ಉತ್ತರ ಕೊಡೋದನ್ನ ಬಿಟ್ಟು ಅವರು ಪೊಲೀಸ್ ಅಧಿಕಾರಿಗಳ ಬಗ್ಗೆ, I P S ಅಧಿಕಾರಿಗಳ ಬಗ್ಗೆ, ಡಿ ಸಿ ಅವ್ರ ಬಗ್ಗೆ, ಹಿಂದೆ ಇಲ್ಲಿ ಯಾವುದೋ ಕೊಪ್ಪಳದಲ್ಲೆಲ್ಲೋ ಡಿ ಸಿ ಅವ್ರನ್ನು ಹಿಂಗೆ ಅಪಮಾನ ಮಾಡಿದ್ರು. ಆದ್ರೆ ನಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ, ಇದು ನಿಮ್ಮದು ಕೊನೆಯ ಕಾಲ. ಇನ್ನೇನು ನೀವು ಏನು ಆಗೋದಿಲ್ಲ, ಈ ರಾಜ್ಯದಲ್ಲಿ ಆಗೋದಿಲ್ಲ, ಇನ್ನು ದೇಶದಲ್ಲಿ ಆಗೋದಿಲ್ಲ. ಇನ್ನು ನೀವೇನಾರು ಆಗೋದಿದ್ರೆ ಪಾಕಿಸ್ತಾನದಾಗ ಆಗ್ತೀರಿ, ಭಾರತದಲ್ಲಿ ಅಂತೂ ಆಗೋದಿಲ್ಲ. ಯಾಕಂದ್ರೆ ವಜೀರ್ ಆಜಮ್ ಅಂತ ಹೇಳಿ ಅಲ್ಲಿ ಕೇಳಕತ್ತಾರ ಪಾಕಿಸ್ತಾನದಾಗ. ತಾವು ತಮ್ಮ ಈ ಎಲ್ಲ ದಂಡ ಪಿಂಡಗಳು ಅದಾವಲ್ಲ, ಸಂತೋಷ್ ಲಾಡ ಪಾಡ ಅದು ಎಲ್ಲಿ ಕೆಲವೊಂದು ಕೆಲವೊಂದು ಗುಂಡಾಗಳು ಅದಾವಲ್ಲ, ಎಮ್ ಎಲ್ ಎ ತಗೊಂಡು ಆ ಕಡೆ ಪಾಕಿಸ್ತಾನಕ್ಕೆ ಹೋಗ್ರಿ. ಬಿಟ್ಟು ನಮ್ಮ ಪೊಲೀಸ್ ಅಧಿಕಾರಿಗಳ ಮೇಲೆ, ನಮ್ಮ ಅಧಿಕಾರಿಗಳ ಮೇಲೆ ಹಗುರಾಗಿ ಮಾತಾಡ, ಸಾರ್ವಜನಿಕವಾಗಿ ಒಬ್ಬ ಜವಾಬ್ದಾರಿ ಇರುತ್ತಂತ ವ್ಯಕ್ತಿ ಯಾವ ಅಧಿಕಾರಿಗಳ ಜೊತೆಗೆ ಅಸಭ್ಯವಾಗಿ ನಾವು ವರ್ತನೆ ಮಾಡುವುದು ಆ ವ್ಯಕ್ತಿಯ ಗೌರವ ಕಡಿಮೆ ಆಗ್ತದೆ ಹೊರತು ಪೊಲೀಸ್ ಇಲಾಖೆದ ಗೌರವ ಕಡಿಮೆ ಆಗೋದಿಲ್ಲ, ಯಾವುದೇ ಅಧಿಕಾರಿ ಗೌರವ ಕಡಿಮೆ ಆಗೋದಿಲ್ಲ. ಅವ್ರೇನೇ ತಪ್ಪು ಮಾಡಿದ್ರ ನೀವು ಆಕ್ಷನ್ ತಗೋಬೋದಾಗಿತ್ತು. ಆದ್ರೆ ಸಾರ್ವಜನಿಕ ಇಲ್ಲಿ ಏನಾಗ್ತದ, ಪೊಲೀಸ್ ಅಧಿಕಾರಿಗಳನ್ನು ಈ ರೀತಿ ನೀವು ಟ್ರೀಟ್ಮೆಂಟ್ ಮಾಡಿದ್ರೆ ಸಾಮಾನ್ಯ ಜನನು ಇದನ್ನೇ ಚಾಲು ಮಾಡ್ತಾರೆ. ಹಂಗಾದ್ರ ಹಾ ಅವ್ರ ನೈತಿಕ ಬಲ ಕುಸಿತೈತಿ. ಒಬ್ಬ ಒಳ್ಳೆಯ ಅಧಿಕಾರಿ ರೀ, ನಾ ಕೇಳಿದವರು ಅಡಿಷನಲ್ ಎಸ್ ಪಿ, ಹಾ ಅವರೊಬ್ಬ ರೆಡ್ಡಿ ಸಮಾಜದವರು. ಮತ್ ಇಷ್ಟು ನನಗೆ ಒಬ್ಬ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು ನಿನ್ನೆ, ಬೆಂಗಳೂರದ ಯಾವುದೇ ಸೆಕ್ಯೂರಿಟಿ ಕೊಡೋದಿದ್ರೆ ಇವನು ಕರ್ಸ ಕಟ್ಸ್ಯಾರ ಎಷ್ಟೋ ಸಲ ನಮ್ಮ ಅಸೆಂಬ್ಲಿ ನಡೆದ. ಅಂದ್ರೆ ಅತ್ಯಂತ ಪರ್ಫೆಕ್ಟ್ ಆಫೀಸರ್. ನೀವು ಏನೋ ತಲೆಗಿಟ್ಕೊಂಡು ಯಾರು ಬೇಕಾದ್ರೂ ಲೇ ಅನ್ನೋದು, ಇದು ಈ ಮುಖ್ಯಮಂತ್ರಿ ಹುದ್ದೆಗೆನೆ ಅಪಮಾನ ಮಾಡಿರಿ. ನೀವೇನಾದರೂ ಒಬ್ಬ ಜೆಂಟಲ್ಮನ್ ರಾಜಕಾರಣಿ ಇದ್ರ ತಕ್ಷಣ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕ್ಷಮಾ ಬೇಡ, ಇನ್ ಮುಂದೆ ಇಂಥ ಕೆಲಸ ನಾವು ಮಾಡೋದಿಲ್ಲ ಅಂತ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಈ ರೀತಿಯ ನೀವು ಅಲ್ಲಿ ಹೇಳ್ತೀರಲ್ಲಿ ಕಾಶ್ಮೀರದಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಹೇಳ್ತೀರಿ, ನಿಮ್ಮಲ್ಲಿ ದಿನಾ ಸೆಕ್ಯೂರಿಟಿ ಲ್ಯಾಪ್ಸ್ ಆಗ್ಲಕತ್ತಾವ. ಯಾಕಂದ್ರೆ ನಿಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಈ ರೀತಿ ಅಪಮಾನ ಮಾಡೋದ್ರಿಂದ ಯಾವ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸರಿಯಾಗಿ ಮನಸ್ಸಿನಿಂದ ಕೆಲಸ ಮಾಡೋಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ.
ಉಗ್ರರ ಮನೆಯ ಮೇಲಿನ ದಾಳಿಯನ್ನ ಮೋದಿ ಅವರು ನಾಟಕ ಮಾಡಕ್ಕೋಸ್ಕರ, ಓಟಿಗೋಸ್ಕರ ಮಾಡ್ಯಾರ ಅನ್ನೋ ಮಾತು.
ಈಗ ಯಾವ ಇಲೆಕ್ಷನ್ ಐತ್ರಿ ದೇಶನಾಗ? ಲೋಕಸಭೆ ಎಲೆಕ್ಷನ್ ಐತಿ.
ಅವ್ರ ಮಾನ ಮರ್ಯಾದೆ ಐತೇನ್ರಿ? ದೇಶದ ಜೊತೆಗೆ ಚಲಾಟ ಆಡಬಾರ್ದು. ಈಗ ನಾನು ಬಿಜೆಪಿ ಹೊರಗೆ ಹಾಕಿರ್ತೀನಿ, ಏನೋ ಮೋದಿಯವ್ರು ಮಾತಾಡ್ತೀನಿ ನಾನು. ಅವ್ರು ನಮ್ಮ ದೇಶದ ಪ್ರಧಾನಮಂತ್ರಿಗಳು. ಲ್ಯಾಪ್ಸಿಸ್ ಏನು ಇಷ್ಟು ವರ್ಷ ಆಗಿಲ್ಲಲ್ಲ ಮೋದಿಯವ್ರು ಬಂದ ಮೇಲೆ. ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ಮ್ಯಾಗ ಒಂದು ಕಲ್ಲು ಬಿದ್ದಿಲ್ಲ. ಯಾವುದೋ ಒಂದು ಘಟನೆ ಆಗೇ ಆಗ್ತದೆ. ನಿಮ್ಮ ಇಂದಿರಾ ಗಾಂಧಿನೇ ಅವ್ರ ಮನೆಗೆ ಹೊಡೆದ್ರಲ್ಲ, ಅವಾಗೇನು ಕೆಸಿದ್ರಿ? ರಾಜೀವ್ ಗಾಂಧಿನ ಹೊಡೆದ್ರಲ್ಲ, ಅವಾಗೇನು ನೀವು ಸೆಕ್ಯೂರಿಟಿ ಲ್ಯಾಪ್ಸ್ ಆಗಲಿಲ್ಲ? ಈಗ ನೀವು ಹೇಳ್ತೀರಿ ಮೋದಿಯವ್ರಿಗೆ. ಮೋದಿಯವರು ಇಡೀ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಇವತ್ತು ದೇಶದ ಸೇವೆ ಮಾಡ್ತಾ ಇದ್ದಾರೆ. ಪಾಕಿಸ್ತಾನಕ್ಕೆ ಹೆಂಗ್ ನೋಡ್ರಿ, ಓಡಿಬಿಟ್ಟ ನಾವು ಎಲ್ಲ ಮಿಲಿಟರಿ ಅಧಿಕಾರಿ ಅವ ಎಲ್ಲಿ ಅದನೋ ಅವನಿಗೆ ಪ್ರಧಾನಮಂತ್ರಿಗೆ ಮೂಲದ ಹೇಗೈತೆ ದವಾಖಾನೆ ಸೇರಿ ಅಂತ. ಇನ್ನು ಮತ್ತೆ ಯಾವ ಯಾವ ಹಿರಿಬ್ಯಾನಿ ಬರ್ತೈತೋ ಗೊತ್ತಿಲ್ಲ. ಅಂದ್ರೆ ಪಾಕಿಸ್ತಾನ ಬರೇ ಮೋದಿಯವ್ರು ಆಕ್ಷನ್ ತಗೋತೀನಿ ಅಂದ್ರೆ ನಡಿಗೆ ಹೋಗೈತೆ. ಇಡೀ ಜಗತ್ತು ಮೋದಿಯವರಿಗೆ ಭಾರತದ ಹಿಂದೆ ನಿಂತದ. ಇಸ್ರೇಲ್ದವ್ರು ಹೇಳ್ಯಾರ, ನಿಮ್ಗೆ ಏನ್ ಸಹಾಯ ಬೇಕು ನಾವು ಮಾಡ್ತೇವೆ. ಇಂಥ ಕಾಲದಲ್ಲಿ ಅಯೋಗ್ಯರು ಇವರು ದೇಶದ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ರು, ಮೋದಿ ವಿರುದ್ಧ ಅಂತ ಹೇಳ್ಬಾರ್ದು. ಪ್ರಧಾನಮಂತ್ರಿಗಳು ಇವತ್ತು ತೆಗೆದುಕೊಳ್ಳುವಂತ ನಿರ್ಣಯಗಳ ವಿರುದ್ಧ ನೀವೇನ್ ಮಾತಾಡ್ತಾ ಇದ್ದೀರಲ್ಲ. ಇವತ್ತು ಹೇಳಿದ್ರು ಪ್ರಧಾನಮಂತ್ರಿಗಳು ಯಾಕೆ ಮೊನ್ನೆ ಇದ್ರು ಸಭೆದಾಗ ಭಾಗವಹಿಸಲಿಲ್ಲ ಆಲ್ ಪಾರ್ಟಿ ಅಂತ. ನಿಮ್ಮ ರಾಹುಲ್ ಗಾಂಧಿ ಯಾವ ಯಾವ ದೇಶನಾಗ ಹೋಗಿ ಮಜಾ ಮಾಡ್ಲಕತ್ತಿದ್ರಿ ಯಾರ ಜೋಡ? ಒಬ್ಬ ವಿರೋಧ ಪಕ್ಷ ನಾಯಕ ಯಾಕೆ ವಕ್ಫ್ ಕಾನೂನು ಚರ್ಚೆ ನಡೆದಾಗ ರಾಹುಲ್ ಗಾಂಧಿ ಎಲ್ಲಿ ನಾಪತ್ತಾಗಿದ್ದ? ಪ್ರಿಯಾಂಕಾ ವಡ್ರಾಯ ಎಲ್ಲಿ ನಾಪತ್ತಾಗಿದ್ದು? ಇವರು ವಕ್ಫ್ ಕಾನೂನು ಎಷ್ಟು ಕರಾಳ ಐತಂದ್ರ ಇಡೀ ರೈತರ ಜಮೀನೇ ನಮ್ದು ಅಂತಾರೆ. ಯಾ ತಿದ್ದುಪಡಿ ಆಗಿ ಈಗ ಸ್ವಲ್ಪ ಉಸಿರು ಏನ ನಾಳೆ ಸುಪ್ರೀಂ ಕೋರ್ಟ್ನಾಗಂತೂ ಏನೂ ಆಗುದಿಲ್ಲ. ಯಾಕಂದ್ರೆ ಪಾರ್ಲಿಮೆಂಟ್ನಲ್ಲಿ ನಿರ್ಣಯ ಅಂತಿಮ. ಈ ದೇಶಕ್ಕೆ ಸುಪ್ರೀಂ ಅಂದ್ರ ಪಾರ್ಲಿಮೆಂಟ್. ನಾವೇನು ಪಾರ್ಲಿಮೆಂಟ್ ಕಾನೂನು ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಇಂಪ್ಲಿಮೆಂಟ್ ಸರಿಯಾಗಿ ಮಾಡ್ಯಾರ ನೋಡೋದು ಅಷ್ಟೇ. ದಿನ ಹೊತ್ತು ಅಂತ ಎಲ್ಲಾದ್ರೂ ಕೈ ಹಾಕ್ಲಕ್ ಆಗೋದಿಲ್ಲ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಮೋದಿಯವ್ರಿಗೆ ಎಲ್ಲಾರು ಸಹಕಾರ ಕೊಡಿ. ದೇಶದ್ರೋಹಿ ಏನಾದ್ರು ಹೇಳಿಕೆ ಕೊಟ್ರಂದ್ರ ಜನ ಈಗ ಹೊಡಿಲಾಕತ್ತಾರ. ನಿನ್ನೆ ಅಂದ್ರೆ ಕರಾವಳಿ ಒಳಗೆ ಒಬ್ಬನ ಕಲಾಸೆ ಮಾಡ, ನಿನ್ನೆ ಮುಂಬೈದಾಗ ಅವನು ಪಾಕಿಸ್ತಾನ ಜಿಂದಾಬಾದ್ ಅಂತ ಜನನೇ ಕಳಿಸ್ತಾರ. ಇನ್ನು ದೇಶದ ತುಂಬಾ ನಾಗರಿಕರೇ ತಯಾರಾಗ್ತಾರ. ಯಾರೇ ಪಾಕಿಸ್ತಾನ ಜಿಂದಾಬಾದ್ ಅಂದ್ರ ನಮ್ಮ ದೇಶದ ವಿರುದ್ಧ ಹೇಳಿಕೆ ಕೊಟ್ರ ಅವ್ರನ್ನ ಜನಾನೇ ಶಿಕ್ಷೆ ಕೊಡಕ್ಕೆ ತಯಾರಾಗಿದೆ.
ಸರ್, ಕೊನೆಯ ಪ್ರಶ್ನೆ ಸರ್, ತಮ್ಮ ತಮ್ಮ ರಾಜೀನಾಮೆ ಮತ್ತು ಪಂಥಾಹ್ವಾನ ಕೊಟ್ಟದ ಬಗ್ಗೆ ತಮ್ಮ ಅಭಿಪ್ರಾಯ?
ಅವ್ರ ಅಪ್ಪಗೆ ಹುಟ್ಟಿದ್ದಂದ್ರ ಈ ವಾರನಾಗ ರಾಜೀನಾಮೆ ಕೊಟ್ರ ಅವ್ರಿಬ್ರು. ಅವ್ರ ಅಪ್ಪಗೆ ಹುಟ್ಟಿದ್ರು. ಬಿಜಾಪುರಕ್ಕೆ ಯಾಕೆ ಬರ್ತೀರ? ನಾವು ನೀವೇನು ರಾಜೀನಾಮೆ ಕೊಟ್ಟು ಬರ್, ಇಲ್ಲಿ ನಾನೇ ಹೊನಗೊಂದಕ್ಕೆ ಬಂದು ನಿಂದಿರ್ತೀನಿ, ನಾನೇ ಬಸವನ ಬಾಯಿಗಡೆ ನಿಂದಿರ್ತೀನಿ. ಇಬ್ಬರು ಬರ್ರಿ, ಅವ್ರ ಅಪ್ಪಗೆ ಹುಟ್ಟಿದ್ರೆ ಅವ್ರ ಪಕ್ಷೇತರ ಬರ್ಲಿ, ನಾನು ಪಕ್ಷೇತರ ಬರ್ತೀನಿ. ಇಂಥ ಕೊಳಕು ಮಾತಾಡೋದ್ರಿಂದ ಯಾವ ಶಬ್ದಕ್ಕೆ ಉಪಯೋಗ ಮಾಡೋದು ನಮಗೂ ಗುರ್ತೈತೆ. ನಾವು ಉತ್ತರ ಕರ್ನಾಟಕದವರಿದ್ದೀವಿ. ಯಾವ ಶಬ್ದ ಯಾವ ಭಾಷೆಯಲ್ಲಿ ಉತ್ತರ ಕೊಡ್ಬೇಕು ನಮಗೂ ಗೊತ್ತದ. ಈ ರೀತಿ ಏನಾರೇ ಗುಂಡಾಗಿರಿ ಧಮಕಿ ಯಾವ ಮಕ್ಕಳಿಗೆ ನಾವು ಅಂಜಾರಲ್ಲ. ನಮ್ಮ ಯಡಿಯೂರಪ್ಪಗೆ ಅಂಜಿಲ್ಲ, ಇವ ಯಾವ ಇವ ಅಂತ ಚಿಂತಿ ಚೋರಿ ಒಂದು ಮೂಲ್ಯಾವ. ನಾವು ಭಾಳ ಮಂದಿ ಅಚ್ಚೆ ಅಚ್ಚೆ ಹೇಗತ್ತೆ, ಟಿಮ್ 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 ಆಯಾಗತ್ತೆ.